So hi guys, welcome Agriculture vlogs. ನೋಡ್ರಿ, ಕುರಿ ಮಂದೆ ಸೊ ಬಿಟ್ಟಿದ್ರು. ಸೊ ಇವಾಗ ಸುಮ್ಮನೆ ಬಂದೆ, ಸೊ ನಿಮಗೂ ಒಂದು ಸ್ವಲ್ಪ ತೋರಿಸಂತ. ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಏಳು ಏಳು ಏಳುವರೆ ಐತೆ. ಸೊ ಇವಾಗ ಸದ್ಯಕ್ಕೆ ಕುರಿ ಬಲೆ ಬಿಚ್ಚುತ್ತವ್ರೆ. ಸೊ ಆ ಕಡೆ ನೋಡ್ರಿ, ಆ ಕಡೆ ಇದ್ದಾರಲ್ಲ, ಅಲ್ಲಿಗೆ ಶಿಫ್ಟ್ ಮಾಡಬೇಕು. ಸೊ ಇಲ್ಲಿ ಬಿಟ್ಟವ್ರೆ ಎರಡು ಮೂರು ದಿನ ನೋಡಿ, ಅಲ್ಲಿ ಶಿಫ್ಟ್ ಮಾಡ್ತಾರೆ. ಇಲ್ಲಿ ನಿಂತ್ಕೊಂಡಿದ್ದೀನಿ, ಎತ್ತಲ ಹೋಗ್ತಾವಂತ, ಯಾಕಂದರೆ ಹೊಲಗಳಿದಾವಲ್ಲ, ಹಂಗಾಗಿ ನೋಡ್ರಿ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡ್ರಿ, ಇದೇ ಹೊಲ ನೀರುಳ್ಳಿ ಚೆಲ್ಲಿದ್ದು ಹೋದ್ಸಲಿ ನೋಡಿರ್ತೀರ, ಹೊಲಕ್ಕೆ ಮಂದೆ ಮಾಡಿಸ್ತೀರ ಅದು ನೋಡಿ. ತೋರಿಸ್ತೀನಿ ಯಾವ ಥರ ಮಂದೆ ಐತೆ ಏನು ಅಂತ. ಫುಲ್ ವಿಡಿಯೋ ನೋಡ್ರಿ, ತೋರಿಸ್ತೀನಿ ಯಾವ ಥರ ಇರುತ್ತೆ ಏನೋ ಅಂತ. ನೋಡ್ರಿ, ಸದ್ಯಕ್ಕೆ ಬಲೆ ಎಲ್ಲ ಬಿಚ್ಚುತ್ತವ್ರೆ. ಸೊ ಸದ್ಯಕ್ಕೆ ನೋಡ್ರಿ, ಇವರು ಇದ್ರಾಗೆ ಮಕ್ಕಳದು, ಸೊ ಏನೂ ಮಾಡೋಕ್ಕಾಗಲ್ಲ. ನೋಡಿ, ಟಾರ್ಪಲ್ ಹಾಕೊಂಡು ಮಕ್ಕಂಡವ್ರೆ. ಯಾಕಂದರೆ ಈಗ ಆ ಕಡೆ ಬಲೆ ಹಾಕ್ತಿರೋದ್ರಿಂದ ಇಲ್ಲಿ ಕುರಿಗಳು ಯಾವುದೇ ಟೈಮಿಗೆ ಬೇಕಾದ್ರೂ ಹೊಲಕ್ಕೆ ಹೋಗ್ಬೋದು ಮೇಯೋಕ್ಕೆ. ಸೊ ಹಂಗಾಗಿ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡ್ರಿ, ಆಡ್ತದವೆ, ಹೋಗ್ಬೇಡಿ ಅದು ಮಾಡೋದು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಒಂದು ದಿನ ಎರಡು ದಿನ ಮಂದೆ ಮಾಡ್ತಾರೆ ಒಂದು ಬಲೆಗೆ. ಏನೈತೆ ಅಂದರೆ ಇದು ಎರಡು ದಿನ ಮಂದೆ ಮಾಡ್ತಾರೆ ಇದು ಹೊಲ್ದಾಗೆ. ಸೊ ನೋಡ್ರಿ ಎಷ್ಟು ಸಖತ್ತಾಗೈತಿ. ಹೈ ಸೋಡು ನೋಡಿ, ಇದ್ರಾಗೆ ಎರಡು ದಿನ ಮಂದೆ ಮಾಡಾರೆ. ಏಯ್ ನೋಡ್ರಿ, ಎಕ್ಸಸೈಸ್ ಮಾಡ್ತೈತಿ ನೋಡ್ರಿ. ಈಗ ಸೊ ಗೊಬ್ಬರ ಯಾವ ಥರ ಐತೆ ಏನಂತ ತೋರಿಸ್ತೀನಿ ನೋಡ್ರಿ. ಸೊ ಈ ಥರ ಐತೆ ನೋಡ್ರಿ. ನೋಡ್ರಿ, ಗೊಬ್ಬರ ಈ ಥರ ಸಖತ್ತಾಗೈತೆ ಗೊಬ್ಬರ. ಸೊ ಇದು ನನಗೆ ಟ್ಯಾಕ್ಟ್ರ್ ಹೊಡಿಬೇಕು. ಸೊ ಮಳೆ ಗಿಳೆ ಬಂದರೆ ಎಲ್ಲ ಒಂದು ಸ್ವಲ್ಪ ಇದಾಗತ್ತೆ, ಮಳೆ ಬಂದರೆ ಎಲ್ಲ ಕೊಚ್ಕೊಂಡು ಹೋಗುತ್ತೆ. ಸೊ ಹಂಗಾಗಿ ಇದನ್ನು ಟ್ಯಾಕ್ಟ್ರ್ ಹೊಡಿಬೇಕು. ನೋಡ್ರಿ ಎಷ್ಟು ಸಖತ್ತಾಗೈತೆ. ಸೊ ಇದೇ ಹೊಲಕ್ಕೆ ನೀರುಳ್ಳಿ ಚೆಲ್ಲಿದ್ದು ಅವಾಗಲೇ ಹೇಳ್ದಂಗೆ. ಸೊ ಸದ್ಯಕ್ಕೆ ನೋಡ್ರಿ, ಅಲ್ಲೊಂದು ದಿನ ಹಾಕ್ಯಾರೆ, ಇಲ್ಲೊಂದು ದಿನ ಹಾಕ್ಯಾರೆ, ಇಲ್ಲಿಗೆ ಮೂರನೇ ದಿನ. ಮೂರು ದಿನಕ್ಕೆ ಎರಡೆರಡು ದಿನ ಅಂದ್ರೆ ಆರು ದಿನ ಬಿಟ್ಟವ್ರೆ. ಸೊ ಅವಾಗೆಲ್ಲ ಅಡಿಕೆ ಗಿಡ ಎಲ್ಲ ಮೇಯಿಸಿದ್ರಲ್ಲ, ಸೊ ಅವಾಗ ಮೇಯಿಸಿದವ್ರು. ಇವಾಗ ನೋಡ್ರಿ ಇವರೇ ಬಿಡ್ತವ್ರೆ. ನೋಡ್ರಿ ಸಖತ್ತಾಗೈತೆ, ಒಳ್ಳೆ ಗೊಬ್ಬರ. ಸೊ ನೋಡ್ರಿ, ಈಗ ಈ ಕಡೆಯಿಂದ ಆ ಕಡೆ ಶಿಫ್ಟ್ ಆಗ್ತದಾವೆ.
ಫುಲ್ ಖಾಲಿ ಆಯ್ತು ನೋಡ್ರಿ. ಇದ್ರಾಗ ಒಳ್ಳೆ ಮಂದೆನೇ ಐತೆ ಸರ್. ಇವು ಮುನ್ನೂರ ಇದಾವೇನು? ಇನ್ನೂರ ಐವತ್ತು. ನೋಡ್ರಿ ಅರ ಐ ನೋಡ್ರಿ. ಸೊ ಆ ಕಡೆ ಹೋದ್ವು, ಈ ಕಡೆ ಇಲ್ಲೇ ಇದ್ದಾವೆ. ಸೊ ಹಂಗಾಗಿ ಇಲ್ಲೇ ಇದ್ದೀನಿ. ನೀವು ಸಬ್ಸ್ಕ್ರೈಬ್ ಹಾಕೊಳ್ರಿ ನೋಡ್ತಾ ಇರೋರು. ನೋಡ್ರಿ ಸಖತ್ತಾನ ಮಂದೆ ಐತೆ ನೋಡಿ. ಇಷ್ಟೊತ್ತು ಇದ್ರಾಗಿದ್ವು ಕುರಿ ನೋಡ್ರಿ, ಸಖತ್ತಾಗೈತೆ. ಸೊ ನೋಡ್ರಿ ಇವೆಲ್ಲ ಮೇಕೆ. ಸೊ ಅವೆಲ್ಲ ಕುರಿ, ಇವೆಲ್ಲ ಮೇಕೆ. ಏಯ್ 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 ಸೊ ಯಾಕಂದ್ರೆ ಇಲ್ಲೆಲ್ಲ ಹೊಲಗಳೆಲ್ಲ ಹಂಗಾಗಿ ಬಿಡೋಕ್ಕಾಗಲ್ಲ. ಸೊ ಮರಿ ಕುರಿ ಅನ್ಸತ್ತೆ ಮೋಸ್ಟ್ಲಿ, ಕುರಿ ಅನ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ, ಕೇಳ್ತೀನಿ ತಡ್ರಿ. ಅಣ್ಣ ಅವು ಮರಿ ಕುರಿ ನಾವು ಅಣ್ಣ ಅಣ್ಣ ಅವು ಅವೆಂತಾವು?
ಬರೀ ಕುರಿ ಅವು.
ಅವು ಮರಿ ಕುರಿ, ಇವು ಇವು ಬರ್ಡ್ ಕುರಿ, ಇವು ಮೇಕೆ. ಹಾಂ ಹಾಂ. ಎಷ್ಟು ಗಂಟೆಗೆ ಎದ್ದು ನೀನು?
ಆಮೇಲೆ ಐದು ಗಂಟೆ ಅಲ್ಲ ಆರು ಗಂಟೆ.
ಹಾಂ, ಆರು ಗಂಟೆಗೆ ಎದ್ದೆ.
ಪರದಾಡ್ಬೇಕು, ಪರದಾಡಿದ್ರೆ ಮಾತ್ರ ಆದಾಯ.
ಹ್ಞೂ
ಪರದಾಡಲಿಲ್ಲ ಅಂದ್ರೆ ಆದಾಯ ಇಲ್ಲ. ಇದು ಯಾವತ್ತಿದ್ರೂ ರೇಟೇ.
ಹ್ಞೂ. ಅದೇ ಇವಾಗಲೇ ಬಲೆ ಬಿಚ್ಚೋದು ನೀನು?
ಎಂದು ಬೆಳಗ್ಗೆ ಟೈಮ್ ಕಟ್ಟೋದು ನಾವು, ನೈಟ್ ಹೊತ್ತು ಕಟ್ಟೋಲ್ಲ.
ಹ್ಞೂ. ಸಾಯಂಕಾಲದ ಹೊತ್ತು ಕಟ್ತಾರಲ್ಲ.
ಅಯ್ಯೋ, ನಾ ನೈಟ್ ಸಾಯಂಕಾಲ ಟೈಮ್ ಯಾವ ಪರ್ದ ಬೆಳಗ್ಗೆ ಟೈಮ್ ಐತಲ್ಲ, ಮೈಯೆಲ್ಲ ಬಂಗಾರ.
ಹ್ಞೂ. ಮತ್ತೆ ಎಷ್ಟು ಗಂಟೆ ಹೊಡ್ಕೊಳೋದು ಇವಾಗ ಕುರಿನ?
ಮಾಮೂಲಿ ಹನ್ನೊಂದು ಗಂಟೆ, ಹನ್ನೊಂದುವರೆ.
ಹನ್ನೊಂದುವರೆ. ಇವು ಮ್ಯಾಕೆ ಇಷ್ಟೇ ಇರೋದು?
ಹ್ಞೂ, ಅಷ್ಟೇ.
ಎಷ್ಟು ಎರಡು ದಿನ ಎಲ್ಲ ಮಂದೆ ಮಾಡ್ರಿ ಒಂದ್ರಾಗೆ.
ತೊಂದರೆ ಎರಡು ದಿನ.
ಚೆನ್ನಾಗೈತೆ ಅಣ್ಣ.
ಏಯ್ ಏಯ್ ಆ ಕಡೆಗೆ ಹೋಗಿ ನೀನು. ನೋಡ್ರಿ, ಅಡಕೆ ಗಿಡ ಅಡಕೆ ಗಿಡದಾಗ ಗಿಡದಾಗ ಒದ್ಗಿದಾವು. ಸೊ ಹೊಡಿಯೋಣ. ಏ ಸಿಕ್ಕಾಪಟ್ಟೆ ಕಷ್ಟ ಇದು. ಏಯ್! ನಮ್ಗೆ ಹೆಂಗ್ ಗೊತ್ತ ಎದ್ರಕ್ಕ ನೀವ್ ಹೇಳಿ. ಸರ್ ಓಯ್, ಅಡಕೆ ಹಿಡ್ದಕತ್ತದಾವು. ಏಯ್ ಸರ್ ನೋಡ್ರಿ, ಎಂಟ್ರಿ ಆಗ್ತೈತಿ. ಹ್ಞೂ ಮುಗಿದು. ಮ್ಯಾಕೆ ಲಾಸ್ಟ್ ಹೆಂಗೆ ಕೈ ಬಿಡೋದ ಅವನ? ಹತ್ತು ಗಂಟೆ ಮ್ಯಾಕೆ. ನೋಡ್ರಿ, ಶಿಸ್ತಲ್ಲಿ ಹಾಕೋದು. ಆ ಕಡೆ ಈ ಕಡೆ ಎರಡು ಹಾಕೋದು. ಈಗ ಬಲೆ ಹಾಕಂತಾರೆ.
ಹಂಗೆ ಲೈಕ್ ಮಾಡ್ಕೊಳ್ಳಿ, ಹಂಗೆ ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಹಾಕೊಡ್ರಿ. ತರ್ಟಿ ಕೆ ಸಬ್ಸ್ಕ್ರೈಬ್ ಮಾಡಿಸ್ರಿ ಬೇಗ ಬೇಗ. Love you all, thank you so much. ಇದೇ ರೀತಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಲೈಕ್, ಶೇರ್, ಕಮೆಂಟ್.